ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಅಕ್ಕಮಹಾದೇವಿಯವರ ಗಗನದ ಗುಂಪ ಎಂಬ ವಚನವನ್ನು ಓದಲಿದ್ದೇನೆ. ಗಗನದ ಗುಂಪ ಚಂದ್ರಮ ಬಲ್ಲುದಲ್ಲದೆ ಮೇಲಿದ್ದಾಡುವ ಹದ್ದು ಬಲ್ಲುದೇ ಅಯ್ಯ. ನದಿಯ ಗುಂಪ ತಾವರೇ ಬಲ್ಲುದಲ್ಲದೆ ತಡಿಯಲ್ಲಿದ್ದ ಹೊನ್ನಾವರಿಕೆ ಬಲ್ಲುದೇ ಅಯ್ಯ. ಪುಷ್ಪದ ಪರಿಮಳವ ದುಂಬಿ ಬಲ್ಲುದಲ್ಲದೆ ಕಡೆಯಲ್ಲಿದ್ದಾಡುವ ನೋರುಜ ಬಲ್ಲುದೇ ಅಯ್ಯ. ಶ್ರೀಚನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ನಿಲುವ ನೀವೇ ಬಲ್ಲಿರಲ್ಲದೆ ಈ ಕೋಣನ ಮೈಯ ಮೇಲಣ ಸೊಳ್ಳೆಗಳೆತ್ತ ಬಲ್ಲವಯ್ಯ. ಈ ವಚನದ ಭಾವಾರ್ಥ ಈ ರೀತಿಯಾಗಿ ಇರುವಂಥದ್ದು. ಆಕಾಶದ ಗುಟ್ಟನ್ನು ಚಂದ್ರ ತಿಳಿಯಬಲ್ಲನಲ್ಲದೆ ಹಾರಾಡುವ ಹದ್ದು ತಿಳಿಯುವುದೇ? ನದಿಯ ಗುಟ್ಟನ್ನು ಕಮಲ ತಿಳಿಯುವುದಲ್ಲದೆ ದಡದಲ್ಲಿರುವ ಹೊನ್ನಾವರಿಕೆ ತಿಳಿಯುವುದೇ? ಹೂವಿನ ಸುಗಂಧವನ್ನು ದುಂಬಿ ತಿಳಿಯುವುದಲ್ಲದೆ ಕೊಚ್ಚೆಯಲ್ಲಿ ಆಡುವ ಕ್ರಿಮಿಕೀಟಗಳಿಗೆ ತಿಳಿಯುವುದೇ? ನಿಮ್ಮ ಶರಣರ ಹಿರಿಮೆಯನ್ನು ನೀವೇ ಬಲ್ಲಿರಿ ಎಂದು ಅಕ್ಕಮಹಾದೇವಿಯವರು ಈ ವಚನದಲ್ಲಿ ತಿಳಿಸಿರುವಂಥದ್ದು. ಧನ್ಯವಾದಗಳು.